ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈಗಾಗಲೇ ಕೆಲಸ ಮಾಡಿರ್ತಕ್ಕಂಥ ಏಪ್ರಿಲ್ದಿಂದ ಇಲ್ಲಿವರೆಗೂ ಕೂಡ ಕೂಲಿಕಾರರ ಹಣ ಬಿಡುಗಡೆ ಮಾಡಲಾರ್ದೇ ಪವಿತ್ರವಾಗಿರ್ತಕ್ಕಂಥ ಮೊನ್ನೆ ಬಕ್ರೀದ್ ಹಬ್ಬ, ನಾಳೆ ರೈತರ ಹಬ್ಬ, ಕಾರುಣ್ಣಿಮೆ ಹಬ್ಬ, ಹಾಗಾಗಿರೋ ದುಡ್ದಷ್ಟು ದುಡ್ದಿದ್ದು ಕೂಲಿ ಕೊಟ್ಟಿಲ್ಲ. ಕೂಲಿಕಾರರು ರೈತರು ನಾಳೆ ಕಾರುಣ್ಯ ಹಬ್ಬನ ಹೆಂಗೆ ಆಚರಣೆ ಮಾಡಬೇಕು ಅಂತಕ್ಕಂಥಲ್ಲಿ ತುಂಬ ಕಾರ್ಮಿಕರನ್ನ ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿರೋದ್ರಿಂದ ಕೇಂದ್ರ ಸರ್ಕಾರ 58,97,00,669 ರೂಪಾಯಿ ಹಣ ಇವತ್ತು ಕಲಬುರಗಿ ಜಿಲ್ಲೆಯ ಬಾಕಿ ಹಣ ಕೇಂದ್ರ ಸರ್ಕಾರ ಉಳಿಟ್ಕೊಂಡಿದೆ. ಕೂಲಿಕಾರರನ್ನ ಬಿಟ್ಟಿ ದುಡಿಸ್ಕೊಳ್ತದೆ. ತಕ್ಷಣನೇ ಕೂಲಿಕಾರರ ಬಾಕಿ ಹಣ ಬಿಡುಗಡೆ ಮಾಡಬೇಕು. ನಾಳೆ ಕಾರುಣ್ಯ ಹಬ್ಬಕ್ಕೆ ಆ ಕಾರ್ಮಿಕರಿಗೆ ನೆರವಾಗಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಬಿತ್ತಣಿಕೆ ಪ್ರಾರಂಭ ಆಗೋ ತನಕನೂ ಕೂಲಿಕಾರರ ಕೆಲಸನ ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಇದ್ರ ಜೊತೆಯಲ್ಲೇ ಉದ್ಯೋಗ ಖಾತ್ರಿ ಯೋಜನೆ, ಅನ್ನದಾತ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳನ್ನು ರೈತರ ಪರವಾಗಿ ಸರ್ಕಾರ ಕಾನೂನನ್ನು ಜಾರಿಗೆ ತರಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ, ಹಣ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ, ಜಿಲ್ಲಾ ಪಂಚಾಯಿತಿ CEO ಮೂಲಕ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮೂಲಕ, ಲೋಕಸಭಾ ಸದಸ್ಯರ ಮೂಲಕ, ಮಾನ್ಯ ಮುಖ್ಯಮಂತ್ರಿಗಳ ಮೂಲಕ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಈ ಪ್ರತಿಭಟನೆಯನ್ನು ಜಿಲ್ಲಾ ಪಂಚಾಯತಿ ಎದುರುಗಡೆ ನಡೆಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಬಾರಿಸ್ತಾ ಇದ್ದೀವಿ.
ಏಪ್ರಿಲ್ ತಿಂಗಳು ಹಿಡಿದು ಈ ಉದ್ಯೋಗ ಖಾತ್ರಿ ಅವನ ಕೆಲಸ ಕೊಟ್ಟಿದ್ದಕ್ಕಾಗಿ ಈ ಉದ್ಯೋಗ ಖಾತ್ರಿ ಒಳಗೆ ಕೆಲಸ ಮಾಡಿದಂಥ ಕೂಲಿಕಾರರಿಗೆ ಒಟ್ಟ ಹಣ ಪರಿಹಾರ ಆಗಿಲ್ಲ, ದುಡ್ಡು ಯಾವುದು ಬಂದಿಲ್ಲ. ಅದಕ್ಕಾಗಿ ಈ ಹೋರಾಟವನ್ನು ಮುಂದುವರ್ಸ್ಬೇಕಂತ ಹೇಳಿ ವಿಚಾರದಿಂದ ನಾವು ಇಲ್ಲಿ ಹೋರಾಟ ಮಾಡ್ಲಿಕ್ಕೆ ಬಂದೀವಿ.
ಎಷ್ಟು ತಿಂಗಳದಾವ?
ಒಟ್ಟು 3 ತಿಂಗಳು ದುಡ್ದದ.
3 ತಿಂಗಳದಾವ. 3 ತಿಂಗಳದ ಎಷ್ಟಾದ್ರಲ್ಲ?
ಪರಿಹಾರದಾಗ ಒಟ್ಟು ಒಂದು ವಾರ 2 ವಾರ ಹಾಕ್ಯದ, ಅಲ್ಲಿದಿಂದ ಈ ಕಡೆ ಏನು ಪರಿಹಾರ ಇಲ್ಲ. ಜೂನ್ ತನಕ ಕೆಲಸ ಅಂತ ಕೊಟ್ರೆ ಜೂನ್ ತನಕ ಕೆಲಸನೂ ಇಲ್ಲ, ಎಲ್ಲ NMRನು ಬಂದ್ ಮಾಡಿಬಿಟ್ರೆ, ಎಲ್ಲನೂ ತೆಗಿ ಅಂದ್ರೆ ತೆಗೆದು ಕೊಡ್ಲಿಕ್ಕೂ ತಯಾರಿಲ್ಲ. ಹಿಂಗಾಗಿ ಎಲ್ಲ ಅವ್ರ ಕೂಲಿ ಕಾರ್ಮಿಕರಿಗೆ, ಸಂಘದವ್ರಿಗೆ ಎಲ್ಲರಿಗೆ ಹೈರಾಣ ಬಂದದ. ಸ್ವಲ್ಪ ಎಲ್ಲ ವಿಚಾರ ಮಾಡಿ ಅದ್ರ ಸಲುವಾಗಿ ಈ ಸಂಘಟನೆ ಮಾಡ್ಲಿಕ್ಕೆ ಬಂದಿದ್ದೇವೆ ಅಷ್ಟೇ.
ಯಾಕಂತ ಕೇಳಿದ್ರೆ ರೈತರು ಮಕ್ಕಳ ಇವತ್ತು ಮದುವೆಗಳನ್ನ ಯಾವುದೇ ಕಾರಣಕ್ಕೆ ನೆಂಟಸ್ತನಗಳನ್ನ ಗಚ್ಚಾಗಿರ್ತಕ್ಕಂಥದನ್ನ ಕ್ಯಾನ್ಸಲ್ ಆಗಿರ್ತಕ್ಕಂಥದ್ದು ನಮ್ಮ ಜಿಲ್ಲೆಯಲ್ಲಿ 9 ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬರ್ತದೆ. ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡ ರೈತರು ಮಕ್ಕಳ ಲಗ್ನನ್ನ ಗಚ್ಚಾಗಿರ್ತಕ್ಕಂಥದ್ದು ಒಗತ ನಡೀತಕ್ಕಂಥ ರೀತಿಯಲ್ಲಿ ಮಾಡ್ತೀರಂದ್ರೆ ನೀವು ಆ ರೈತರು ಉಸಿರ ಹತ್ರ 7 ಜನಕ್ಕೆ ಉದ್ಧಾರ ಆಗಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದೀವಿ. ಆ ಕಾರಣಕ್ಕಾಗಿ ಯಾರಾದ್ರೂ ಕೂಡ ಕಟ್ಟಿ ಕಲ್ ಕಟ್ಟಿ ಕುಡ್ಸಕ್ ನೋಡ್ತಾರೆ ವಿನ ಕೊಡ ಹಾಲಾಗ ಹೆಂಡಿ ಬೀಳಾರ್ದಂತ ರೀತಿಯಲ್ಲಿ ಹಾಲನ್ನ ಕಾಪಾಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ಕಂಡಿವಿ. ಆದ್ರೆ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತರಿಗೆ ಇವತ್ತು ಬೇಕಾಬಿಟ್ಟಿಯಾಗಿ ನಡ್ಕೊಳ್ತಕ್ಕಂಥ ರೀತಿ ಏನಿದೆ, ಆ ಸರ್ವೆ ಅಧಿಕಾರಿಗಳೇನಿದ್ರೆ ಅವ್ರಿಗೆ ಸೇವೆಯನ್ನು ಅಮಾನತ್ ಮಾಡಬೇಕು, ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕ್ಬೇಕು, ಅವ್ರಿಗೆ ಜೈಲಿಗೆ ಕಳ್ಬೇಕು ಆ ಕಾಳರಿಗೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬರ್ತೀನಿ. ಸರಳ ಟಿಪ್ಪಣಿ ಮಾಡಕ್ಕೆ ನಿಮ್ ಕಮಿಷನರ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಸರಳವಾಗಿ ಟಿಪ್ಪಣಿ ಮಾಡಕ್ಕೆ ಇವತ್ತು ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡನ ಆದೇಶ ಮಾಡಿದ್ದಾರೆ. ಸರ್ಕಾರ ಡೈರೆಕ್ಷನ್ ಇದೆ, ಮಾನ್ಯ ಮುಖ್ಯಮಂತ್ರಿಗಳೇನು ಹೇಳಿದ್ದಾರೆ ಮೀಟಿಂಗ್ ನಲ್ಲಿ, ಆ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತಕ್ಕಂಥದ್ದು ಇವತ್ತು ಈ ಮಾತನ್ನ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ ಅಂತಕ್ಕಂಥ ಮಾತೆ. ನೀವೆಲ್ಲರ ಬರೋದು ಮನವಿ ಪತ್ರ ಕೊಡ್ರಿ, ನಾನು ರಿಕ್ಷಾ ಕೊಡ್ತೀನಿ ಅಂದ್ರೆ ಇದೇನು ಹುಡುಗಾಟಿಕೆ ದಂಧ ಅಲ್ಲ ಅನ್ನೋಂಥ ಮಾತನ್ನ ಹೇಳ್ಕೊಳ್ತೀನಿ. ಮುಂದಿನ ದಿನದಲ್ಲಿ ಒಬ್ಬ ರೈತನೇ ಒಂದೇ ಸರ್ವೆ ಆಗ್ಲಾರ್ದಂಗ ಟಿಪ್ಪಣಿಗಾಗಿ ಅಲೆದಾಡ್ತು ಇವತ್ತು ಈ ಸಹಾಯಕ ಆಯುಕ್ತರ ಕಚೇರಿ ಏನಂದ್ರೆ ಇವತ್ತು ಸಾಲದ ಬಾಧೆ ತಾಳದೆ ರೈತರನ್ನ ಸರಣಿ ರೈತರ ಆತ್ಮಹತ್ಯೆ ಪ್ರಕರಣಗಳನ್ನ ಗುಲ್ಬರ್ಗದಲ್ಲಿ ನಡೀತಾ ಇದೆ. ನಿಮ್ಮ AC ಕಚೇರಿ ಕಿರುಕುಳನ್ನ ತಾಳಲಾರ್ದೆ ನಮ್ಮ ರೈತರ ಆತ್ಮಹತ್ಯೆಗೆ ನೇರವಾಗಿ ಹೊಣೆಗಾರ ಯಾರಾದ್ರೂ ಇದ್ರೆ ಅದು ಸಹಾಯಕ ಆಯುಕ್ತರ ಕಚೇರಿ ಅಂತಕ್ಕಂಥ ಮಾತನ್ನ, ಸರ್ವೆ ಡಿಪಾರ್ಟ್ಮೆಂಟ್ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಅದನ್ನ ರೈತರನ್ನ ಕೊಲ್ಲಾರ್ದಂತ ರೀತಿಯಲ್ಲಿ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತರನ್ನ ಮಾನವೀಯತೆಯ ಹಿತದೃಷ್ಟಿಯಿಂದ ಆ ರೈತರ ಮಾನವೀಯತೆಯನ್ನ ಎತ್ತಿಡಿಬೇಕು, ಆ ರೈತರ ಹಿತದೃಷ್ಟಿಯನ್ನ ಕಾಪಾಡಬೇಕು. ಅದನ್ನು ಕಾಪಾಡ್ತಕ್ಕಂಥ ನಿಮ್ಮೆಲ್ಲರ ಜವಾಬ್ದಾರಿ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭಕ್ಕೆ ಬಯಸ್ತೀನಿ. ಇಂಥದಕ್ಕೆಲ್ಲದಕ್ಕೂ ಕೂಡ ಬೆಲೆ ಬರ್ತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಬಯಸ್ತಾ ಇದೀವಿ. ಇವತ್ತು ರೈತರ ಸರ್ವೆಗಳನ್ನ ಸರಳ ರೀತಿಯಿಂದ ನಡಿಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತದೆ. ಪಾಣಿ ತಿದ್ದುಪಡಿ ಮಾಡ್ತಕ್ಕಂಥದನ್ನ ಇವತ್ತು ಬೇಕಾಬಿಟ್ಟಿಯಾಗಿ ನಡ್ಕೊಳ್ತಕ್ಕಂಥದ್ದು, ರೈತರಿಗೆ ಅರೆಸ್ಟ್ಮೆಂಟ್ ಕೊಡ್ತಕ್ಕಂಥದ್ದು, ಅದನ್ನೆಲ್ಲ ತಡೆಗಟ್ಟಬೇಕು ಅಂತಕ್ಕಂಥ ಮಾತನ್ನ ಈ ಸಹಾಯಕ ಆಯುಕ್ತರಿಗೆ ಈ ಮನವಿ ಪತ್ರನ ಅದು ಎರಡು ಬೇಡಿಕೆಗೆ ಸಂಬಂಧಪಟ್ಟಂಗಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೀನಿ. ಇನ್ನೊಂದೇನಿದೆ, ಇದನ್ನು ಸಹಾಯಕ ಆಯುಕ್ತರಿಗೆ ಸರ್ವೆ ಡಿಪಾರ್ಟ್ಮೆಂಟಿನ ಬದ್ಮಾಸಿಗಿರಿ ಇದೆ, ಅದನ್ನು ಒಂದು ಮನವಿ ಪತ್ರನ ಅವರಿಗೆ ನಮ್ಮವರು ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಅದನ್ನು ಹೇಳಕ್ ಬಯಸ್ತಾ ಇದ್ದೀನಿ. ಸಟ್ನೆಸಿ ಅರ್ಜಿ ಹಾಕಿದ ತಕ್ಷಣವೇ ರೈತರ ಸರಳ ರೀತಿಯಿಂದ ಆ ಸರ್ವೆಯನ್ನ ಮಾಡಬೇಕು. ಆ ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಟಿಪ್ಪಣಿ ನೆಪ ಒಡ್ಡಿ ಸರ್ವೆ ಮಾಡಲಾರ್ದೆ ಪೆಂಡಿಂಗ್ ಆಗ್ತಕ್ಕಂಥದ್ದು ಇದು ಬೇಕಾಬಿಟ್ಟಿಯಾಗಿ ಬೇಜವಾಬ್ದಾರಿ, ರೈತರಿಗೆ ಕಿರುಕುಳ ಕೊಡ್ತಕ್ಕಂಥ ನೀತಿಯನ್ನ ನಿಲ್ಲಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀವಿ. ಆ ರೈತರಿಗೆ ಕಿರುಕುಳ ಕೊಡ್ತಕ್ಕಂಥದ್ದು ಸಹಾಯಕ ಆಯುಕ್ತರ ಕಚೇರಿ ಆಗಿರ್ಲಿ, ಸರ್ವೆ ಡಿಪಾರ್ಟ್ಮೆಂಟ್ ಆಗಲಿ, ಸರ್ವೆ ಅಧಿಕಾರಿಗಳಾಗಿರ್ಲಿ, ಅವರಿಗೆ ಇವತ್ತು ಸೇವೆಯಿಂದ ಅಮಾನತುಗೊಳಿಸ್ರಿ, ಪೊಲೀಸ್ ಕೇಸ್ ಹಾಕಿ ಅಂತ ಬದ್ಮಾಸರನ್ನ ಜೈಲಿಗೆ ತಳ್ರಿ ಅಂತಕ್ಕಂಥ ಮಾತನ್ನ, ಯಾವುದೇ ಮುಲಾಜ್ ಇಡಬಾರ್ದು ಅಂತಕ್ಕಂಥ ಮಾತನ್ನ ಇವತ್ತು ಒತ್ತಾಯನ ಮಾಡ್ತಾ ಇದೀವಿ. ರೈತರ ಹಿತನ್ನ ಕಾಪಾಡ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಹಾಕ್ಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯಿಸಿ ಮನವಿ ಪತ್ರನ ಸಲ್ಲಿಸ್ತಾ ಇದ್ದಾರೆ.